ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ಈಗಾಗಲೇ ಕಡು ಬಿಸಿಲು ಅವಳಿ ನಗರದಲ್ಲಿ ಹೆಚ್ಚುತ್ತಿದೆ. ಮನುಷ್ಯರಿಗೆ ಸರಿಯಾಗಿ ಕುಡಿಯಲು ನೀರು ಸಿಗುತ್ತಿಲ್ಲ. ಆದರೆ ಕೋಟಿಲಿಂಗೇಶ್ವರ ನಗರ ಬರಡು ಎರಡು ಬಡಾವಣೆಗಳು ಮತ್ತು ಡಾಕ್ಟರ್ BR Ambedkar ರೋಡಿನ ಅಂಚಿನಲ್ಲಿರುವ L&T company 24/7 ನೀರು ಸರಬರಾಜಿನ ಪೈಪ್ಗಳು ಒಡೆದು ನೀರು ವ್ಯರ್ಥವಾಗಿ ಹಾಳಾಗುತ್ತಿದೆ.
ಯಾವಾಗ ಹೊಡೆದಾರ ನೀರು? ಇವತ್ತು ಬೆಳಗ್ಗೆ
ಬೇಸಿಗೆ ಕಾಲ ಕುಡಿಯಲು ನೀರಿನ ಹಾಹಾಕಾರ ಏಳುವುದಕ್ಕಿಂತ ಮುಂಚಿತವಾಗಿ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಪೈಪ್ಲೈನ್ಗಳನ್ನು ದುರಸ್ತಿ ಮಾಡುವುದು ಅತಿ ಅವಶ್ಯಕವಾಗಿದೆ.
ಕುಡಿಯೋಕೆ ನೀರಿಲ್ಲ, ಆಯ್ತು ರಿಪೇರಿ ಮಾಡ್ಬೇಕನ್ನೋ ಗೊತ್ತಾಗಿಲ್ಲ ನೋಡಿ ಜನಕ್ಕೆ.
ನಮ್ಮ ಮುಂದಿನ ಪೀಳಿಗೆಗೆ ನೀರಿನ ಅವಶ್ಯಕತೆಗಳನ್ನು ಅರ್ಥ ಮಾಡಿಕೊಂಡು ನಮ್ಮ ಅವಳಿ ನಗರಕ್ಕೆ ಸರಬರಾಜು ಆಗುತ್ತಿರುವ ನದಿ, ಕೆರೆ, ಕೊಳ್ಳ ಹೂಳೆತ್ತುವ ವ್ಯವಸ್ಥೆಯನ್ನು ಸಹ ಮಾಡಬೇಕಾಗಿದೆ. ಈಗಾಗಲೇ ಬೇಸಿಗೆ ಇರುವುದರಿಂದ ಇದು ಸರಿಯಾದ ಸಮಯ. ಜಿಲ್ಲಾಡಳಿತವು ಇದಕ್ಕೆ ಹಸಿರು ನಿಶಾನೆ ತೋರಿಸಬೇಕು ಮತ್ತು ಅವಳಿ ನಗರದ ಜನತೆಯು ಸಹ ಹೂಳೆತ್ತುವ ಕಾರ್ಯದಲ್ಲಿ ಕೈಗೂಡಬೇಕೆಂದು Jana Kannada TV ಮಾಧ್ಯಮದ ಕಳಕಳಿಯ ವಿನಂತಿ. ಕಾರು ಬೈಕ್ಗಳನ್ನು ತೊಳೆಯುವುದು ಜಳ ಆಗುತ್ತಿದೆ ಎಂದು ನೆಪವೊಡ್ಡಿ ಅಂಗಳಕ್ಕೆ ನೀರನ್ನು ಹೊಡೆಯುವುದು, ವ್ಯರ್ಥ ನೀರು ಖರ್ಚು ಮಾಡುವುದನ್ನು ಸಾರ್ವಜನಿಕರು ನಿಲ್ಲಿಸಬೇಕು. ನಿಮ್ಮ ನುಡಿ ನಮ್ಮ ನಡೆ ಸಮೃದ್ಧಿಯ ಕಡೆ. ನಿಮ್ಮ Jana Kannada TV ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇದು ನೋಡಿ, ಇದು ಈ ಥರ L&T ಅವರು ನೀರು ಪೋಲು ಆಗುವೆ ನೋಡಬೇಕಾಗಿರೋ ಜವಾಬ್ದಾರಿ L&T ಅವ್ರದ್ದು.
ಧನ್ಯವಾದಗಳು. ವರದಿ ಜಗದೀಶ್ Unkal.
ಆದರೆ ಈ ಕಡೆ ಯಾರೂ ಕಣ್ಣೆತ್ತಿ ನೋಡ್ತಾ ಇಲ್ಲ. ಈ ಏರಿಯಾದವರು ಕನಿಷ್ಠ ಪಕ್ಷ ಒಂದು 2-3 ಸಲ L&Tಗೆ ಅದು ಫೋನ್ ಮಾಡಿದ್ದಾರಂತೆ. ಯಾರು ಬಂದು ಇದನ್ನು ಸರಿಯಾಗಿ ನಿರ್ವಹಣೆ ಮಾಡ್ತಾ ಇಲ್ಲ. ಇದು ಬೇಸಿಗೆ ಇದೆ. ಈ ಬೇಸಿಗೆಯಲ್ಲಿ ಸ್ಟಾರ್ಟಿಂಗ್ ಅಂತ ಅಂದರೂ ತಪ್ಪೇನಿಲ್ಲ ಅಲ್ಲ, ನಡುಮಧ್ಯೆ ಇದ್ದೇವೆ ನಾವು, ಬೇಸಿಗೆ ನಡುಮಧ್ಯೆ. ಮುಂದಿನ ದಿನಗಳಲ್ಲಿ ನೀರಿನ ಅಭಾವ ಹೆಚ್ಚಾಗುವ ಸಾಧ್ಯತೆ ಇದೆ. ಆದ್ದರಿಂದ ನೀರನ್ನು ಉಳಿಸಲು ಸಾಕಷ್ಟು ಸಂಘಟನೆಗಳು ಮತ್ತು ಸರ್ಕಾರನೂ ಸಹ ಬೇಕಾದಷ್ಟು ವ್ಯವಸ್ಥೆ ಮಾಡ್ಕೋಬೇಕು, ಮಾಡಿ ಅಂತ ಕೇಳ್ತಾ ಇದೆ. ಆದರೆ ಇದನ್ನು ನಿರ್ವಹಿಸುವಂಥ ಕಾರ್ಮಿಕರು ಸರಿಯಾದ ರೀತಿಯಲ್ಲಿ ನಿರ್ವಹಣೆ ಮಾಡದೇ ಇದ್ದಲ್ಲಿ ಈ ಥರ ಪೋಲ್ ಆಗದೆ ಹಾಳಾಗುತ್ತಾನೆ ಇರುತ್ತೆ. ತಾವೆಲ್ಲ ನೋಡ್ಬೋದು, ಆ ಬಿಲ್ಡಿಂಗ್ವರೆಗೂ ನೀರು ಹೋಗಿದೆ. ಏನು ನಮಸ್ಕಾರ ಸಾಹೇಬ್ರ, ತಮ್ಮ ಹೆಸರು?
ನನ್ನ ಹೆಸರು ಕಿರಣ್ ಅಂತೇಳಿ ಸರ್.
ಹಾಂ, ಇದೇನಿದು ನೀರೇನು ಪೋಲ್ ಆಗಾಕತ್ತೈತಲ್ಲ, ಇದು ಎಷ್ಟು ದಿವ್ಸಲಿಂತ್ರ ಆಗತೈತಿ?
ಈಗ ಇವ್ರ L&T ಅವರ ಸರ್ವಿಸ್ ಮಾಡೋಗ್ಯಾರ ಸರ್. ಇದು ಅವಾಗ ಡ್ಯಾಮೇಜ್ ಮಾಡೋಗ್ಯಾರ.
ಹಾಂ
ಈ ನಳ ಬಾರ ಟೈಮಿಗೆ ಇವ್ರ ಇನ್ನೂ ಏನು ನಾವು ಬೆಳಗ್ಗೆ ಅಲ್ಲಿ ಒಬ್ರು ಕಾಲ್ ಮಾಡಿ ಹೇಳಿದ್ವಿ, ಅವ್ರಿಗೆ ಇನ್ನೂ ಮಟ್ಟ ಬಂದು ರೆಸ್ಪಾನ್ಸ್ ಮಾಡತ್ತಿಲ್ಲ. ಮತ್ತೆಲ್ಲ ನೀರು ಹೋಗಾಕತ್ತಿ. ಈಗ ಬೆಳಗ್ಲಿಂದ ಹೊಂಟೈತೆ ನೋಡ್ರಿ. ಈಗ ನಳ ಅವಾಗ ನಿಮ್ಮ ಬಂದೈತಿ, ಅವಾಗ್ಲಿಂದ ಹೊಂಟೈತಿ. ಈಗ ಮಾರ್ನಿಂಗ್ 11, 11:30 ಬಿಟ್ಟಾರ ರೀ ನಳ.
ಹಾಂ,
ಇನ್ನಿ ಮಟ ಹೊಂಟೈತೆ ನೋಡ್ರಿ.
ನೀರಿನ ಪ್ರಾಬ್ಲಮ್ ಐತಿನಿಲ್ಲ ನಿಮ್ಮ ಏರಿಯಾದೊಳಗೆ?
ಏರಿಯಾ ಒಳಗೆ ಐತ್ರಿ ನೀರಿನ ಪ್ರಾಬ್ಲಮ್. ರಾತ್ರಿ ಮಕ್ಕಳ ಟೈಮಿಗೆ ನೀರು ಬಿಡ್ತಾರೆ, ಬೆಳಗ್ಗೆ 7ಕ್ಕಿಂತ ಮುಂಚೆನ ತೆಗೆದು ಬಿಡ್ತಾರೆ.
ಹಾಂ ಹಾಂ
ಅವ ಯಾರು ಕೇಳ್ಬೇಕೇನಿಲ್ಲ. ಆಮೇಲೆ ಹೇಳಿದ್ರೆ ರಾತ್ಕು ಚೋಡ್ಯಾರತ ಅಂತಾನವ.
ಹಾಂ ಹಾಂ
ರಾತ್ಕು ಚೋಡ್ಯಾರತ ಬರ್ಲಿಲ್ಲ ಅಂತಾರೆ. ಹೇಳಿದ್ರೆ ಟೈಮಿಂಗ್ ಟೈಮ್ ಚೇಂಜ್ ಮಾಡಪ್ಪ ಅಂದ್ರೆ ಇಲ್ಲಿ ಸೆಟ್ ಆಗಂಗಿಲ್ಲ ಅಂತಾನೆ.
ಹಾಂ.
ಏನು ನಮಗೂ ತಿಳಿಯೋಲ್ಲ ಸರ್ ಇದ್ರ ಬಗ್ಗೆ. ಆಯ್ತು, ನೀವು ಏನೈತೆ ನೀವು ಪರಿಹಾರ ಸ್ವಲ್ಪ ಮಾಡಿಕೊಡ್ರಿ ಸರ್.
ಯಾವ ಏರಿಯಾ ಅಂತಾರೆ ಇದಕ್ಕೆ ರೀ?
ಇದಕ್ಕೆ ಕೋಟ್ಲಿಂಗ್ ನಗರ ಅಂತಾರೆ ಸರ್. ಕೋಟ್ಲಿಂಗ್ ನಗರ, ಶಾಂಬಾಂಗಿ ಬಡಾವಣೆ, ಕೋಟ್ಲಿಂಗ್ ನಗರ ರೀ ಇದು.
ಕೋಟ್ಲಿಂಗ್ ನಗರ, ಶಾಂಬಾಗಿ ಬಡಾವಣೆ.
ಬಾಜು ರೀ, ಬಾಂಗಿ ಬಾಜು ಕೋಟ್ಲಿಂಗ್ ನಗರ, ಗಣಪತಿ ಈಶ್ವರ ಟೆಂಪಲ್.
ಎಸ್, ಹಾಂ. ಈಗ ನಾನು ಒಂದು ಮೂರ್ನಾಲ್ಕು ಸೈಡ್ ನೋಡಿದೆ. ನೋಡಿ ವೀಕ್ಷಕರೇ, ಇದು ಒಂದು, ಆಮೇಲೆ ಅಲ್ಲಿ ಫಸ್ಟಿಗೆ ಒಂದು ತೋರಿಸಿದೆ, ಈಗ ಇನ್ನೊಂದು ತೋರಿಸ್ತೀನಿ ತಮಗೆ.